ಸಮಾಜದ ಅಭಿವೃದ್ಧಿಗಾಗಿ ಕೆಲಸ ಮಾಡಬೇಕು ಅಂತ ನಾವು ಈ ಸೊಸೈಟಿ ಸಂಘವನ್ನ ತೆರೆದಿದ್ದೇವೆ. ಈ ದಿನ ಶ್ರೀ ಸಾಯಿ ಜನಪ್ರಿಯ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಸೊಸೈಟಿ ಸಂಘದ ಉದ್ದೇಶ ಜನಸಾಮಾನ್ಯರಿಗೆ ಮತ್ತು ರೈತರಿಗೆ ಇವರಿಗೆಲ್ಲ ಸಹಾಯ, ಏನು ಸಾಲದ ಸಹಾಯವನ್ನು ಮಾಡುವ ಉದ್ದೇಶದಿಂದ ಈ ಸಂಘವನ್ನು ತೆಗೆದು ಮತ್ತು ಯುವಕರಿಗೆ, ಮಹಿಳೆಯರಿಗೆ ಎಲ್ರಿಗೂ ಈ ಸಂಘದಿಂದ ಸಹಾಯ ಆಗಿ ಸಮಾಜದ ಅಭಿವೃದ್ಧಿಗಾಗಿ ಕೆಲಸ ಮಾಡಬೇಕು ಅಂತ ನಾವು ಈ ಸೊಸೈಟಿ ಸಂಘವನ್ನ ತೆರೆದಿದ್ದೇವೆ. ಈ ಜನರಿಂದ ಮತ್ತು ಎಲ್ಲ ಸದಸ್ಯರುಗಳಿಂದ ನಮಗೆ ಸಹಾಯ ಆಗಲಿ ಅಂತ.
ಇವತ್ತು ಎಷ್ಟೆಲ್ಲ ಇವತ್ತು ಕಾರ್ಯಕ್ರಮಕ್ಕೆ ಯಾರೆಲ್ಲ ಉದ್ಘಾಟನೆ ಬಂದಿದ್ರು ಸರ್?
ಈ ಕಾರ್ಯಕ್ರಮಕ್ಕೆ ಇವತ್ತು ಕೃಷಿ ಸಚಿವರಾದಂಥ ಚಲುವರಾಯ ಸ್ವಾಮಿಗಳು ಮತ್ತೆ ರಾಜೀವ್ ಗೌಡ್ರು, ಆಮೇಲೆ ಮುರಳೀಧರ್ ಅವರು, KS officer ಅವರು ಬಂದಿದ್ದಾರೆ. ನೆಕ್ಸ್ಟ್ ಗೋಪಾಲಯ್ಯ ಅವರು, ಇವರೆಲ್ಲ ನಾವು ಮುಖ್ಯ ಅತಿಥಿಗಳಾಗಿ ಕರೆದಿದ್ದೀವಿ.
ಈಗ ನಿಮ್ಮ ಬ್ಯಾಂಕ್ ಹೊಸದಾಗಿ ಏನಾದ್ರು ಸದಸ್ಯ ಆಗ್ಬೇಕು ಅಂತ ಏನೆಲ್ಲ ಇದೆ ಸರ್? ಅಥವಾ ಯಾರ್ಯಾರಿಗೆಲ್ಲ ಅಲೌಡ್ ಇದೆ?
18 ವರ್ಷ ತುಂಬಿರುವಂತ ಎಲ್ಲರಿಗೂ ನಾವು ಸದಸ್ಯತ್ವವನ್ನು ಕೊಡ್ತೀವಿ. ಆಯ್ತಾ?
ಈ ಎಷ್ಟು ಚಾರ್ಜ್ ಮಾಡಿದ್ರೆ ಏನೆಲ್ಲ ಬೆನಿಫಿಟ್
ಸರ್, ಈಗ ಮೆಂಬರ್ಶಿಪ್ ಆಗೋದ್ರಿಂದ ಒಂದು ಮೊದಲನೇದಾಗಿ ಅವರು ಲೋನ್ ಫೆಸಿಲಿಟೀಸ್ಗೆ ಮತ್ತು ಡೆಪಾಸಿಟ್ಸ್ ಇಡ್ಬೋದು. ಈಗ ಡೆಪಾಸಿಟ್ಸ್ನಲ್ಲಿ ಸೀನಿಯರ್ ಸಿಟಿಸನ್ಸ್ಗೆ ಒಂಥರ ಸ್ಕೀಮ್ ಇದೆ ಮತ್ತು ಮಹಿಳೆಯರಿಗೆ ಒಂಥರ ಸ್ಕೀಮ್ ಇದೆ. ಬೆನಿಫಿಟ್ ನಾರ್ಮಲ್ ಇವರಿಗಿಂತ ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಕೊಡ್ತಾ ಇದೀವಿ. ಅದಾದ್ಮೇಲೆ ಪಿಗ್ಮಿ ಕಲೆಕ್ಷನ್ಸ್ ಮಾಡ್ತಾ ಇದೀವಿ, FD ಮಾಡ್ತಾ ಇದೀವಿ 11.5%. ಮತ್ತು ನಾವು ಮಾರ್ಟಿಗೇಜ್ ಲೋನ್ಸು, ಆಮೇಲೆ ಇವು ಚಿನ್ನದ ಸಾಲ, ವೆಹಿಕಲ್ ಲೋನ್ಸ್ ಇವೆಲ್ಲ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದೀವಿ.
ಸೀನಿಯರ್ ಸಿಟಿಸನ್ಸ್ಗೆ ಏನಾದ್ರು ರಿಯಾಯಿತಿ ದರ?
12% FD ಮೇಲೆ ಮಾಡ್ತಾ ಇದೀವಿ.
ನಾರ್ಮಲ್ಗೆ ಸರ್, ನಮ್ಮ
ನಾರ್ಮಲ್ಗೆ 11.5% ಮಾಡ್ತಾ ಇದ್ದೀವಿ.
ಎಲ್ಲ
11.5% ಮಾಡ್ತಾ ಇದ್ದೀವಿ. Okay, thank you.
Thank you.
Thank you sir.